ಎಲ್ಲ ರೈತ ಬಾಂಧವರೇ, ಇವತ್ತು ನಾನು ಮತ್ತೊಬ್ಬ ಸಾಗರದ ರೈತರು ರೀಚಾರ್ಜಿಗೆ ಒಂದು ಯೋಜನೆಯನ್ನು ರೂಪಿಸ್ಯಾರೆ. ಆ ಯೋಜನೆನ ನಿಮಗೆ ತೋರಿಸ್ಲಿಕ್ಕೆ ಹೊರಟಿನಿ. ಯಾವ ರೀತಿ ಬೋರ್ವೆಲ್ಗೆ ರೀಚಾರ್ಜ್ ಮಾಡಲಿಕ್ಕೆ ಪ್ಲಾನನ್ನು ಮಾಡ್ಯಾರ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದ್ರ ಮೂಲಕ ಈ ರೀತಿ ಹಲವಾರು ರೈತರ ಸಾಧನೆಗಳನ್ನು ನೋಡಿ ಅಂತೇಳಿ ತಿಳಿಸ್ತೀನಿ. ದಯಮಾಡಿ ಮತ್ತೊಮ್ಮೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಅಂತೇಳಿ ಕೇಳ್ಕೊಳ್ತೀನಿ.
ನಮಸ್ಕಾರ. ಈಗ ನಾನು ಕಳೆದ ಒಂದು ವಾರದಿಂದ ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಿಮ್ಮದು ಒಂದು ಯೂಟ್ಯೂಬಲ್ಲಿ ಚಾನಲ್ ಬಂದಿತ್ತು. ಆವಾಗ ನನಗೂ ಒಂದು ಬೋರ್ವೆಲ್ಲನ್ನು ರೀಚಾರ್ಜ್ ಮಾಡೋ ಒಂದು ಬ ಪರಿಸ್ಥಿತಿ ಇತ್ತು. ಹಾಗಾಗಿ ಏನು ಮಾಡಿದೆ ಅಂದರೆ, ನೋಡಿದವ ನಾನು ಅಟ್ಲೀಸ್ಟ್ ಯಾಕೆ ಇವ್ರ ಸಜೆಷನ್ ತಗೋಬಾರದು ಅಂತೇಳಿ ಒಂದು ಐಡಿಯಾ ಬಂದು ತಮ್ಮನ್ನು ಇವಾಗ ಇವತ್ತು ಬರೋಕ್ಕೆ ಹೇಳಿದ್ದೀನಿ. ನೀವು ಬಂದಿದ್ದೀರಿ, ಆಯಿತಾ. ನನ್ನ ಪರಿಸ್ಥಿತಿ ಏನಿದೆ ಅಂತ ಹೇಳಿದರೆ, ನಮ್ಮದು ತೋಟದಲ್ಲಿ ಒಂದು ಓಪನ್ ವೆಲ್ ಇದೆ, ಮತ್ತು ಪಕ್ಕದಲ್ಲಿ ಒಂದು ಐವತ್ತಡಿ ಜಾಗದಲ್ಲಿ ಒಂದು ಬೋರ್ವೆಲ್ ಇದೆ. ಅದ್ರ ಮೇಲುಗಡೆ ಒಂದು ಮೂರು ಎಕರೆ ರಬ್ಬರ್ ಇದೆ, ಮೇಲುಗಡೆ ಇಳಿಜಾರು ಜಾಗ ಇದೆ. ಅಲ್ಲಿ ನಾನು ಮಳೆಯಲ್ಲಿ ಮಳೆ ನೀರನ್ನು ಅಷ್ಟನ್ನು ಹಾಂ ಹಾಂ ಹಾಗಾಗಿ ಅಲ್ಲೇನೆಂದರೆ ನಾವು ಬೋರ್ವೆಲ್ ಮೇಲುಗಡೆಯಿಂದ ನಮಗೆ ನೀರು ಹರಿವಿಕೆ ಮಾಡಲಿಕ್ಕೆ ಬೋರ್ವೆಲ್ಲಿಗೆ ಬರೋದಿಲ್ಲ.
ಅಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದಿರ ನೀವು. ಈಗ ಬೋರ್ವೆಲ್ಲಿಗೆ ಹಳ್ಳದಿಂದ ಯಾವ ರೀತಿ ನೀರು ಹರಿಸ್ಬೋದು, ಅಲ್ಲಿ ಬಂದಂಥ ಅಲ್ಲೇ ಬಂದಂಥ ನೀರನ್ನ ಅಲ್ಲೇ ಇಂಗಿಸ್ತಾ ಇದ್ರ.
ಅಲ್ಲೇ ಇಂಗಿಸ್ತಾ ಇದ್ರೆ ಅಲ್ಲಿಂದ ಮ ಹಾಂ ಬೋರ್ವೆಲ್
ಈಗ ನಿಮಗೆ ಬೋರ್ವೆಲ್ಲಿಂದ ಕೇವಲ ಇಪ್ಪತ್ತು ಇಪ್ಪತ್ತು ಅಡಿ ದೂರದಲ್ಲಿ, ಹದಿನೈದು ಇಪ್ಪತ್ತು ಅಡಿ ದೂರದಲ್ಲಿ ಒಂದು ಹಳ್ಳ ಹರಿದು ಹೋಗ್ತಾ ಇದೆ.
ನಮ್ಮಲ್ಲೇ ನಮ್ಮಲ್ಲೇ ಒಂದು ಹಳ್ಳ ಹರಿತದೆ.
ಹಾಂ
ಈ ಹಳ್ಳದಲ್ಲಿ ಸುಮಾರು ಮೂರಿಂದ ನಾಲ್ಕು ತಿಂಗಳು ನೀರು ಬರ್ತದೆ. ಒಂದು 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 ಅರ್ಧ ಇಂಚು, ಒಂದು ಎಂಟತ್ತು ಇಂಚು ನೀರು ಅಷ್ಟು ದೊಡ್ಡ ಪೈಪಲ್ಲಿ ಬರೋಂಥ ನೀರು ಬರ್ತದೆ.
ಹಾಂ ಹಾಂ
ಇದು ಈ ಬೋರ್ವೆಲ್ನಿಂದ ಕೇವಲ ಒಂದು ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ದೂರದಲ್ಲಿದೆ. ನನ್ನ ಐಡಿಯಾ ಏನಿತ್ತಪ್ಪ ಅಂತ ಹೇಳಿದ್ರೆ, ಈ ಹಳ್ಳದಲ್ಲಿ ಬರುವಂಥ ನೀರಿದೆಯಲ್ಲ, ಮಳೆಗಾಲದಲ್ಲಿ ಬರುವಂಥ ನೀರನ್ನು ಅದನ್ನು ಪೈಪ್ ಮುಖಾಂತರ ಇಲ್ಲಿ ಫಿಲ್ಟ್ರ್ ಮಾಡಿ ನನ್ನ ಬೋರ್ವೆಲ್ಲಿಗೆ ಕೊಡೋದು ಹೇಗೆ, ಕೊಡ್ಬೋದಾ? ಯಾಕಂದರೆ ಮೇಲ್ಗಡೆ ನೀರು ಬರದೇ ಇರೋದ್ರಿಂದ ಈ ನೀರನ್ನು ಚಾರ್ಜ್ ಮಾಡಬೇಕು. ಈಗ ಏನಾಗಿದೆ, ನನ್ನ ಹಳ್ಳದಿಂದ ಬೋರ್ವೆಲ್ಲು ಸುಮಾರು ನಾಲ್ಕು ಅಡಿ ಹೈಟ್, ಐದು ಅಡಿ ಹೈಟಲ್ಲಿದೆ, ಐದಾರು ಅಡಿ ಹೈಟಲ್ಲಿದೆ. ಈ ಜಾಗನ ಲೆವೆಲ್ ಮಾಡಿ ಆ ಜಾಗದಲ್ಲಿ ಬೋರ್ವೆಲ್ ಅದು ಹಳ್ಳಿ ಹಳ್ಳದಲ್ಲಿ ಬರುವಂಥ ನೀರನ್ನು ಒಂದು ಇಲ್ಲೊಂದು ಫಿಲ್ಟ್ರ್ ಮಾಡಿ, ರಿಂಗ್ ಹಾಕಿ ಇಲ್ಲೊಂದು ಫಸ್ಟ್ ಫಿಲ್ಟ್ರ್ ಮಾಡಿ, ಅಲ್ಲಿಂದ ಆ ಪೈಪ್ ತಗೊಂಡೋಗಿ ಬೇಕು ಅಂತೇಳಾದರೆ ಮತ್ತೆ ಇನ್ನೊಂದು ಅದೇ ರೀತಿಯ ಒಂದು ರಿಂಗ್ ಹಾಕಿ ಫಿಲ್ಟ್ರ್ ಮಾಡಿ ನನ್ನ ಬೋರ್ವೆಲ್ ಹಕ್ಕ ಹತ್ತಿರದಲ್ಲಿ ನೀವು ಹೇಳಿದಿರೋ ಹಾಗೆ ಹತ್ತಡಿ ಗಾತ ತೆಗೆದು, ಐದು ಅಡಿ ಎಂಟಡಿ ಗಾತ ತೆಗೆದು ಅಲ್ಲಿ ದೊಡ್ಡದೊಂದು ಪೈಪ್ ಹಾಕಿ ಎಂಟಡಿ ಪೈಪು ಎಂಟಡಿ ರಿಂಗನ್ನು ಟೈಪ್ ಮಾಡೋದು. ಆ ನಂತರ ನನಗೇನು ಒಂದು ಒಂದು ಯೋಜನೆ ಏನು ಬಂತಪ್ಪ ಅಂತ ಹೇಳಿದರೆ, ಈಗ ಏನು ಬೋರ್ವೆಲ್ ಪಕ್ಕ ರೀಚಾರ್ಜ್ ಮಾಡಲಿಕ್ಕಾಗಿ ನೀವು ಏನು ಕಲ್ಲು ಕಲ್ಲು ಹಾಕ್ತಿರಲ್ಲ, ಅದು ಏನಾಗಿದೆ ಅಂದರೆ ಕೇಸಿಂಗ್ ಪೈಪಲ್ಲಿ ಕಸ ಸಿಕ್ಕಿ ಅಥವಾ ಇದರಲ್ಲಿ ಫಿಲ್ಟ್ರಲ್ಲಿ ಕಸ ಗಿಸ ಸಿಕ್ಕಿ ನಮ್ಗೆ ಗೊತ್ತಾಗೋದಿಲ್ಲ, ಮತ್ತು ನಾವು ಖಾಲಿ ಮಾಡ್ಕೋಬೇಕು. ನನಗೊಂದು ಐಡಿಯಾ ಏನು ನೋಡುತ್ತಪ್ಪ ಅಂತ ಹೇಳಿದರೆ, ನೀವು ಏನು ಅಲ್ಲಿ ಫಿಲ್ಟ್ರ್ ಮಾಡೋಕ್ಕೆ ಏನು ಆರಡಿ ಜಾಗ ಎಂಟಡಿ ಜಾಗ ಗಾತಾಡಿದ್ರಲ್ಲ, ಅಲ್ಲಿ ಕೇಸಿಂಗ್ ಪಕ್ಕದಲ್ಲೇ ಒಂದು ಮೂರಡಿ ನಾಲ್ಕು ಅಡಿದ ಒಂದು ರೌಂಡನ್ನು ಒಂದು ರಿಂಗನ್ನು ಐದಡಿ ಆರು ಅಡಿ ಲೆವೆಲ್ವರೆಗೆ ಇಳಿಸಿ, ಈಗ ನಾವು ಇಲ್ಲಿಂದ ತಗೊಂಡೋಗೋ ನೀರು ಆ ಫಿಲ್ಟ್ರಿಗೆ ಹೋಗಿ ಆ ಫಿಲ್ಟ್ರಿಂದ ನೀರೇನಪ್ಪ ಅಂತ ಹೇಳಿದರೆ, ಈಗ ನಾವು ಒಳಗಡೆ ಮಧ್ಯೆ ಸಣ್ಣ ಒಂದು ಏನು ರಿಂಗ್ ಹಾಕಿದ್ದೀವಿ, ಆ ನೀರಲ್ಲಿ ಅಲ್ಲಿಗೆ ಇಳಿಬೇಕು. ಅಲ್ಲಿಗಿಳಿದ್ರೆ ಅದಕ್ಕೆ ಕೇಸಿಂಗ್ ಪೈಪ್ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಫಿಲ್ಟ್ರ್ ಆಗದೆ ನಮ್ಮಲ್ಲಿ ಕಸ ಕಡ್ಡಿ ಬರಲ್ಲ, ಬಂದರೆ ಮಡ್ಡು ಮಾತ್ರ ಬರ್ತದೆ. ಈ ಮಡ್ಡು ಕ್ರಮೇಣ ನಮಗೆ ರೀಚಾರ್ಜ್ ಅಲ್ಲಿ ಡೈರೆಕ್ಟಾಗಿ ರೀಚಾರ್ಜ್ ಮಾಡಿದರೆ ಅಕಸ್ಮಾತ್ ಮಡ್ಡು ಅಲ್ಲಿ ಹೋತು ಅಂತ ಹೇಳಿದ್ರೆ ನಮ್ಗೆ ಕ್ಲೀನ್ ಮಾಡೋಕೆ ಮತ್ತೆ ಚೆಕ್ ಮಾಡಬೇಕು. ಅದಕ್ಕೆ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಆ ರೌಂಡ ಏನು ಮತ್ತೆ ಪೈಪ್ ಎಳಿಸಿದ್ದೀವಲ್ಲ, ಆ ಪೈಪ್ ಓಪನ್ ಇರೋದು, ಅದಕ್ಕೆ ಮೇಲ್ಗಡೆ ಮುಚ್ಚೋದು. ನಮಗೆ ನೀರು ಕೂಡ ಹೇಗೆ ಕ್ಲೀನರ್ ಆಗಿದೆಯೋ ಇಲ್ವೋ ಅನ್ನೋದನ್ನು ಕಾಣುತ್ತೆ.
ಕಾಣುತ್ತೆ ಕಾಣುತ್ತೆ ಕಾಣುತ್ತೆ.
ಆನಂತರ ಕೇಸಿಂಗ್ ಪೈಪು ಕೂಡ ನಾವು ಎರಡು ಮೂರು ನಾಲ್ಕು ವರ್ಷಕ್ಕೊಂದ್ಸತಿ ಅದನ್ನೆಲ್ಲ ಫಿಲ್ಟ್ರ್ ಏನಿದೆಯೋ ಮೆಶ್ ಇದೆಯೋ ಮೆಶನ್ನು ಕ್ಲೀನ್ ಮಾಡೋಕೆ ಪ್ರಾವಿಷನ್ ಇಟ್ಕೊಂಡು ಅದನ್ನು ಮಾಡಿದ್ರೆ ಹೇಗೆ ಅಂತ ನಿಮ್ಮ ಅನುಭವನ ನಾನು ಕೇಳ್ತಾ ಇದ್ದೀನಿ.
ಖಂಡಿತ ನೀವು ಕೂಡ ಸಾಕಷ್ಟು ಇದ್ರ ಬಗ್ಗೆ ಅಧ್ಯಯನ ಮಾಡಿರ, ಸಾಕಷ್ಟು ವಿಡಿಯೋಗಳನ್ನ ನೋಡಿ ನಿಮ್ಮದೇ ಆದಂಥ ಒಂದು ಮಾಡೆಲ್ನ ರೆಡಿ ಮಾಡಿರ, ತುಂಬ ಒಳ್ಳೆ ಮಾಡೆಲ್ನ ರೆಡಿ ಮಾಡಿರ.
ಹೌದು.
ನಮ್ಮ ಲಕ್ಷ್ಮೀನಾರಾಯಣವರ ಜಮೀನಿನಲ್ಲಿ ಒಂದು ಹಳ್ಳ ಇದೆ. ಆ ಹಳ್ಳಕ್ಕಿಂತ ಕೇವಲ ಒಂದು ನಾಲ್ಕೈದು ಅಡಿ ಎತ್ತರದಲ್ಲಿ ಬೋರ್ವೆಲ್ ಇದೆ. ಅವರಿಗೆ ಜಾಗ ಸಾಕಷ್ಟು ಅವಕಾಶ ಇರೋದ್ರಿಂದ ಆ ಲೆವೆಲಿಗೆ ಮಣ್ಣನ್ನು ತಗ್ಸಿ ಅದರಿಂದ ಕೆಳಗಡೆ ಹತ್ತಡಿ ಡೆಪ್ತನ್ನು ಇಳಿಸಿ ರೀಚಾರ್ಜ್ ಮಾಡೋದಕ್ಕೆ ಒಂದು ಹೊಸ ಪ್ಲಾನ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಇದು ಯಶಸ್ವಿ ಆಗುತ್ತೆ. ಇದು ಹೇಳಿ ಕೇಳಿ ಮಲೆನಾಡು, ಮಲೆನಾಡಲ್ಲಿ ಮಳೆಗಾಲದಲ್ಲಿ ಮೂರ್ನಾಲ್ಕು ತಿಂಗಳು ಸರಾಗವಾಗಿ ಸಾಕಷ್ಟು ಕೋಟ್ಯಾಂತರ ಲೀಟ್ರು ನೀರು ಹರಿದೋಗುತ್ತೆ. ಆ ನೀರನ್ನ ಫಿಲ್ಟ್ರ್ ಮಾಡೋದಕ್ಕೆ ಅವ್ರದ್ದೇ ಆದಂಥ ಒಂದು ಮಾಡೆಲ್ನ ಮಾಡಿದ್ದಾರೆ. ನಾವು ಏನು ರೀಚಾರ್ಜ್ ಮಾಡಬೇಕಾದ್ರೆ ಬೋ ಬೋರ್ವೆಲ್ನ ಕೇಸಿಂಗ್ ಪೈಪಿನ ಸುತ್ತಲ ಬೋರ್ಡ್ರಸ್ಸು ಜಲ್ಲಿಯನ್ನು ಹಾಕ್ತೀವಿ. ಅದನ್ನು ಹೊರಭಾಗದಲ್ಲಿ ಹಾಕ್ಕೊಂಡು ಒಳಭಾಗದಲ್ಲಿ ಒಂದು ಹೆಚ್ಚುವರಿಯಾಗಿ ಮೂರಡಿ ರಿಂಗನ್ನು ಅಳವಡಿಸ್ಕೊಂಡು ಆ ರಿಂಗಿನೊಳಗಡೆ ಹೊರಭಾಗದಲ್ಲಿ ಎರಡು ಹೆಚ್ಚುವರಿ ಗುಂಡಿಗಳನ್ನು ತೆಗೆದು ಅಲ್ಲಿ ಜಲ್ಲಿ ಎಲ್ಲ ಹಾಕಿ ಫಿಲ್ಟ್ರ್ ಮಾಡಿ ಅಲ್ಲಿಂದ ಬಂದಂಥ ನೀರನ್ನು ಆ ಒಂದು ಇಂಗು ಗುಂಡಿಗೆ, ಕೇಸಿಂಗ್ ಪೈಪಿನ ಸುತ್ತ ಇರ್ತಕ್ಕಂಥ ಮೂರಡಿ ಇಂಗು ಗುಂಡಿಗೆ ಹರ್ಸೋ ಅಂತ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರ ಯೋಜನೆ ಏನಿದೆ ಅಂದರೆ, ಆ ಒಂದು ಕೇಸಿಂಗ್ ಪೈಪ್ ಒಳಗಡೆ ನಾವೇನು ಮೆಸ್ಸನ್ನು ಸುತ್ತಿರ್ತೀವಿ, ಅಲ್ಲೇನಾದರೂ ಕಸ ಕಡ್ಡಿಗಳು ಸೇರ್ಕೊಂಡ್ರೆ ಅಥವಾ ಅಲ್ಲಿ ಮಣ್ಣೀರು ಹೋಗ್ತಾ ಇದೆ ಅಂದರೆ ನಮಗೆ ಕಣ್ಣಿಗೆ ಕಾಣುತ್ತೆ, ಅದನ್ನೇನಾದರೂ ಆಲ್ಟ್ರ್ ಮಾಡ್ಬೋದು. ಹಾಗಾಗಿ ಈ ಒಂದು ಯೋಜನೆ ಯಶಸ್ವಿ ಆಗುತ್ತಾ ಅಂತೇಳಿ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮನ್ನು ಕರೆದ್ರು. ಸಾಕಷ್ಟು ಅವರು ಕೂಡ ತುಂಬಾ ಪ್ಲಾನ್ ಮಾಡಿ ಒಂದು ಮಾಡೆಲ್ನ ರೆಡಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಆ ರೀತಿಯಲ್ಲೂ ಕೂಡ ರೀಚಾರ್ಜನ್ನು ಮಾಡ್ಬೋದು. ಯಾರೋ ಒಬ್ಬರು ರೀಚಾರ್ಜಿಗೆ ಯಾವುದೋ ಒಂದು ಕ್ರಮ ತಗೊಂಡಿದ್ದಾರೆ ಅಂದರೆ ಅದೇ ರೀತಿ ಮಾಡ್ಬೇಕಂತೇನಿಲ್ಲ. ಸ್ಥಳ ಮತ್ತು ಅವರವರ ನೀರಿನ ಅರಿವು ಎಲ್ಲದನ್ನು ನೋಡ್ಕೊಂಡು ಈ ರೀತಿ ಕೂಡ ರೈತರು ವಿಭಿನ್ನವಾದಂಥ ಮಾಡೆಲ್ಗಳನ್ನ ಮಾಡ್ಕೊಂಡು ರೀಚಾರ್ಜನ್ನು ಮಾಡ್ಬೋದು. ವಿಶೇಷವಾಗಿ ಒಂದನ್ನು ಗಮನಿಸ್ಬೇಕು ರೈತರು, ನಾವು ಬೋರ್ವೆಲ್ ಕೇಸಿನ ಪೈಪಿನ ಒಳಗಡೆ ಏನು ಜಲ ಮರುಪೂರ್ಣವನ್ನು ಮಾಡ್ತೀವೋ ಆ ಜಲ ಶುದ್ಧವಾಗಿರಬೇಕು, ಕ್ಲೀನಾಗಿರಬೇಕು, ತಿಳಿಯಾಗಿರಬೇಕು. ಆ ತಿಳಿ ನೀರು ಹೋಗ್ಲಿಕ್ಕೆ ಏನೆಲ್ಲ ಮಾಡ್ಬೋದು ಆ ರೀತಿಯಲ್ಲಿ ನಿಮ್ಮದೇ ಆದಂಥ ರೀತಿಯಲ್ಲೂ ಕೂಡ ಪ್ಲಾನನ್ನು ಮಾಡ್ಬೋದು. ಆ ರೀತಿಯಲ್ಲಿ ಮಾಡಿ ಅಂತೇಳಿ ತಿಳಿಸ್ತಾ ನಮ್ಮ ಲಕ್ಷ್ಮೀನಾರಾಯಣವರು ತುಂಬ ಅದ್ಭುತವಾದಂಥ ಒಂದು ಯೋಜನೆ ಮಾಡಿದ್ದಾರೆ.
ಮತ್ತು ಎಲ್ಲದಕ್ಕಿಂತ ಖುಷಿಯಾಗೋಂಥ ವಿಚಾರ ಅಂದರೆ, ಅವರು ತಮ್ಮ ಜಮೀನಿನ ಮೂರು ಎಕರೆ ಮೇಲ್ಭಾಗದಲ್ಲಿದೆ, ಮೇಲ್ಭಾಗದಲ್ಲಿದ್ದಂಥ ನೀರು ಸರಾಗವಾಗಿ ಬೆಟ್ಟದ ಮೇಲಿಂದ ಅರ್ಧಂಗೆ ಅರ್ಧೋಗ್ಬಿಡುತ್ತೆ. ಆದರೆ ಅವ್ರ ಜಮೀನಲ್ಲಿ ಒಂದು ತೊಟ್ಟು ನೀರು ಕೂಡ ಕೆಳಗೆ ಬರಲ್ಲ. ಎಲ್ಲ ಅಲ್ಲಲ್ಲೇ ಹೊಂಡಗಳನ್ನು ತೆಗ್ದು ನೀರು ಇಂಗಿಸ್ತಕ್ಕಂಥ ಕೆಲಸವನ್ನು ಮಾಡಿದರೆ. ಅದಕ್ಕೆ ನಾನು ರೈತ ಎಲ್ಲ ರಾಜ್ಯದ ರೈತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ರೀತಿ ಪ್ರತಿಯೊಬ್ಬ ರೈತರು ಕೂಡ ಬದುಗಳನ್ನು ನಿರ್ಮಿಸ್ಕೊಂಡು ನೀರನ್ನ ಮೊದಲು ಹರಿಯೋ ನೀರನ್ನ ತಡಿಬೇಕು, ತಡೆದು ಇಂಗಿಸ್ಬೇಕು, ತಡೆದಂಥ ನೀರನ್ನ ಇಂಗಿಸೋ ಅಂಥ ಕೆಲಸವನ್ನು ಮಾಡಬೇಕು. ಬೋರ್ವೆಲ್ ರೀಚಾರ್ಜ್ ಕೂಡ ಅದೇ ಒಂದು ಭಾಗ, ಅದರದ ಒಂದು ಭಾಗ ಆಗಿದೆ. ನಾವು ಇಂಗಿಸ್ತಾ ಅಂಥದ್ದು ಕೂಡ ಅಂತರ್ಜಲ ಸೇರುತ್ತೆ. ಬೋರ್ವೆಲ್ ರೀಚಾರ್ಜ್ನ ಈ ಮಾಡಲು ನೇರವಾಗಿ ನಾವು ಇಂಗಿಸೋದ್ರಿಂದ ಭಾಳ ಬೇಗ ರೀಚಾರ್ಜ್ ಆಗುತ್ತೆ. ನಾವು ಹಾಗೆ ಇಳಿಸಿದ್ರು ಕೂಡ ಭೂಮಿಯಲ್ಲಿ ರೀಚಾರ್ಜ್ ಆಗುತ್ತೆ. ಇದು ನೇರವಾಗಿ ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿ ರೀಚಾರ್ಜ್ ಮಾಡೋದ್ರಿಂದ ಭಾಳ ಬೇಗ ರೀಚಾರ್ಜ್ ಆಗುತ್ತೆ. ಲಕ್ಷ್ಮೀನಾರಾಯಣ ಅವರಿಗೆ ಅವರ ಯೋಜನೆ ಸರಿ ಇದೆ, ಇದೇ ರೀತಿ ಮಾಡಿ. ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೀನಿ. ನೀವು ಯಾವತ್ತು ಕೆಲಸವನ್ನು ಮಾಡ್ತೀರೋ ಅವತ್ತು ನಾನು ನಿಮ್ಮ ಜೊತೆಯಲ್ಲಿದ್ದು ಆ ಕೆಲಸವನ್ನು ಮಾಡೋಣ. ಈ ಒಂದು ಮಾಡಲು ರಾಜ್ಯದ ಬೇರೆ ಬೇರೆ ರೈತರಿಗೂ ಎಲ್ಲಿ ಮಲೆನಾಡು ಭಾಗದಲ್ಲಿ ಹೆಚ್ಚು ನೀರು ಹರಿದು ಬರುತ್ತೋ ಅವ್ರನ್ನ ಈ ರೀತಿ ಮಾಡಲ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ತಿಳಿಸ್ತಾ, ಎಲ್ಲ ರೈತರು ಕೂಡ ಈ ಒಂದು ಯೋಜನೆನ ಬಳಸ್ಕೊಳ್ರಿ, ಬೋರ್ವೆಲ್ ರೀಚಾರ್ಜನ್ನು ಮಾಡಿ ಅಂತ ತಿಳಿಸ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದ್ರ ಮೂಲಕ ಈ ರೀತಿ ಹಲವಾರು ರೈತರ ಸಾಧನೆಗಳನ್ನು, ಬೋರ್ವೆಲ್ ರೀಚಾರ್ಜಿನ ಹಲವಾರು ಮಾಡೆಲ್ಗಳನ್ನು ನೋಡಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಅಂತ ಕೇಳ್ತಾ ನಿಮಗೆ ಧನ್ಯವಾದ ಸಲ್ಲಿಸ್ತೀನಿ.
ನಿಮಗೆ ತುಂಬ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀರಿ ಇವಾಗ ಸೀಸನ್ನು. ಮೊನ್ನೆ ಫೋನ್ ಮಾಡಿದವಾಗ ನೀವು ಇಲ್ಲ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತೇಳಿದ್ರಿ. ಆದರೆ ನಿಮ್ಮ ನನಗೆ ಟೈಮ್ ಕೊಟ್ಟು, ಯಾಕೆಂದರೆ ಇನ್ನು ಒಂದು ತಿಂಗಳು ಬಿಟ್ಟರೆ ಮಳೆ ಬರ್ತದೆ, ಮಳೆ ಬಂದುಬಿಟ್ರೆ ನೀರು ಬರ್ತದೆ, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ನಂಗೆ ಕೆಲಸ ಮಾಡ್ಕೋಬೇಕು. ಹಾಗಾಗಿ ನಿಮ್ಮ ಸಲಹೆ ಸಹಕಾರ ಇಲ್ಲದೆ ನನಗೆ ಕೆಲಸ ಮುಂದುವರ್ಸೋದು ಹೇಗೆ ಅಂತ ಒಂದು ಇತ್ತು. ಯಾಕಂದರೆ ನಾನು ಇವಾಗ ಹೊಸಬ, ನಮಗೆ ನಿಮ್ಮ ಆದರೆ ನೂರಾರು ಬೋರ್ವೆಲ್ ರೀಚಾರ್ಜ್ ಮಾಡೋದು ಗೊತ್ತಿರ್ತದೆ, ಅನುಭವ ಇರ್ತದೆ. ನಾವು ಇದು ಫಸ್ಟ್ ಟೈಮ್ ಮಾಡೋದ್ರಿಂದ ನಾವೆಲ್ಲರೂ ತಪ್ಪಬಹುದು, ತಪ್ಪುತ್ತಾ ಇರ್ಬೋದು, ತಪ್ಪದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದು ನನಗೆ ಏನು ಅನಿಸಿದ್ರು ನಾನು ಹೇಳಿದ್ದೀನಿ, ಅದನ್ನು ಸರಿ ಬರುತ್ತೆ ಅಂತ ನೀವು ಅಭಿಪ್ರಾಯ ಪಟ್ಟಿದ್ದೀರಿ. ಹಾಗಾಗಿ ಆದರೂ ಕೂಡ ನೀವು ಆ ಸಲಹೆ ಕೊಟ್ಟರೆ ಖಂಡಿತ ತುಂಬ ತುಂಬ ಧನ್ಯವಾದ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನಾನು ಇವಾಗ ಜಾಗನೆಲ್ಲ ಚೊಕ್ಕು ಮಾಡಿದ ನಂತರ ಕ್ಲೀನಾಗಿ ರಿಂಗ್ ಅದು ಮೆಟೀರಿಯಲ್ಸ್ ಎಲ್ಲ ತಂದ ನಂತರ ತಾವು ತಮ್ಮ ಮತ್ತೊಮ್ಮೆ ನಿಮಗೆ ಫೋನ್ ಮಾಡ್ತೀನಿ. ತಾವು ಆ ದಿನ ಬಂದು ಮ ಸರಿ ಏನಾದ್ರು ಆಲ್ಟ್ರೇಷನ್ ಮಾಡೋದಾದರೆ ಈ ರೀತಿ ಈ ರೀತಿ ಮಾಡ್ಬೋದು ಅಂತ ಹೇಳಿದರೆ ದಯವಿಟ್ಟು ನನಗೆ ಸಲಹೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಖಂಡಿತ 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 ಖಂಡಿತ.
ಧನ್ಯವಾದ, ಧನ್ಯವಾದ.